ನಮಸ್ತೆ. ಈ ದೈವ ಸಾಕ್ಷಾತ್ಕಾರದ ಪ್ರಶ್ನೆ ಬಂದಾಗ ಭಗವಾನ್ ನಾಮದೇವರನ್ನು ನಾವು ಇಲ್ಲಿ ಉದಾಹರಣೆ ಕೊಡಬಹುದು. ನಾಮದೇವ ಒಬ್ಬ ಶ್ರೇಷ್ಠ ಸಂತ. ಬಾಲ್ಯದೊಳಗಿನಿಂದ ಹಿಡಿದು ಆತ ವಿಠೋಬ ಅಂದರೆ ದೇವರ ಜೊತೆಗೆ ಆಟ ಆಡ್ತಾ ಕಾಲ ಕಳೆದವನು. ಅವನು ಮನುಷ್ಯರ ಸಂಘ ಮಾಡಿರಲಿಲ್ಲ, ದೇವರ ಸಂಘವನ್ನು ಮಾಡಿ ದೇವರ ಸಾನ್ನಿಧ್ಯದೊಳಗೆ ಅವನ ಜೊತೆನೇ ಆಟ ಆಡ್ತಾ ಕಾಲ ಕಳೆದಿದ್ದ. ಯಾವುದೋ ಒಂದು ಸಂದರ್ಭದೊಳಗೆ ಅನೇಕ ಸಂತರು ಒಟ್ಟಿಗೆ ಸೇರಿ ಆ ವಿಠೋಬನ ಮಂದಿರಕ್ಕೆ ಬರೋ ಪ್ರಸಂಗ ಬಂತು. ಅವ್ರ ಜೊತೆಗೆ ಜ್ಞಾನದೇವ ಅನ್ನೋ ಸಂತ ಕೂಡ ಇದ್ದ. ಆ ಜ್ಞಾನದೇವರು ಏನು ಮಾಡ್ತಾರೆ, ಮಹಾಸಂತರು ಗೋರಾ ಕುಂಬಾರ ಎಲ್ಲರ ಹೆಸರು ಕೇಳಿವಿ. ಆ ಗೋರಾ ಕುಂಬಾರನನ್ನು ಕರೆದು, ಗೋರಾ ನೋಡು, ಇಲ್ಲಿಷ್ಟು ಜನ ಎಲ್ಲ ಇದ್ದೀವಿ ನಾವೆಲ್ಲ, ಇದರೊಳಗೆ ಬೆಂದ ಮಡಿಕೆ ಯಾವುದು, ಬೇಯದೇ ಇರೋ ಮಡಿಕೆ ಯಾವುದು ಅಂದರೆ, ಮಡಿಕೆ ಅಂದರೆ ಇದು ಏನು ಗಡಿಗೆ, ಅದು ನೋಡಿ ಹೇಳಪ್ಪ ಅಂತ ಹೇಳಿ ಅಂತಾರೆ. ಗೋರ ಏನು ಮಾಡ್ತಾನೆ, ಒಂದು ಕೋಲನ್ನು ತಗೊಂಡು ತಮಾಷೆಗೋಸ್ಕರ ಇದು ಆಟ ಅನ್ನೋ ಹಂಗೆ ಮಾಡ್ತಾಯಿದ್ರು. ಎಲ್ಲರ ತಲೆ ಮೇಲೆ ಬಡಿತಾ ಬರ್ತಾನೆ. ಎಲ್ಲರೂ ಸುಮ್ಮನೆ ಇರ್ತಾರೆ. ಜ್ಞಾನದೇವರ ಅಪ್ಪಣೆ ಅಂದ್ಕೊಂಡು ನಾಮದೇವರ ಹತ್ರ ಬಂದು ಬಡಿತಾನೆ. ಇದು ಬೇಯದೇ ಇರೋ ಮಡಿಕೆ ಅಂತ ಹೇಳ್ಬಿಡ್ತಾನೆ. ಅವಾಗ ನಾಮದೇವ್ರಿಗೆ ಭಾಳ ಸಿಟ್ಟು ಬಂದ್ಬಿಡ್ತದೆ. ಸಿಟ್ಟಿಗೆದ್ದು ದೇವಾಲಯದಿಂದ ಆಚೆ ಹೋಗ್ಬಿಡ್ತಾರೆ ನಾಮದೇವರು. ಎಲ್ಲರೂ ನಕ್ಕಿದ್ದೊಂದು ಪೆಟ್ಟಾಗಿರ್ತದ, ತಾನು ಬೇಯದೇ ಇರೋ ಮಡಿಕೆ ಅಂತ ಅನ್ನಿಸ್ಕೊಂಡಿದ್ದೊಂದು ಪೆಟ್ಟಾಗಿರ್ತದೆ ಇವನಿಗೆ. ಹೋಗಿ ವಿಠೋಬ ಕೇಳ್ತಾನೆ, ಏನು ನಿನ್ನ ಜೊತೆನೇ ಆಟ ಆಡ್ತೀನಿ ನಾನು, ಲೋಕ ಕಲ್ಯಾಣಕ್ಕೋಸ್ಕರ ಇರೋ ಜಗದ್ರಕ್ಷಕ ನೀನು, ನಿನ್ನ ಜೊತೆ ಆಟ ಆಡೋ ನಾನು ಬೇಯದೇ ಇರೋ ಮಡಿಕೆ ಅಂತ ಹೇಳ್ತಾನಲ್ಲ ಗೋರ ಅವನು, ಇದೆಷ್ಟು ಸರಿ ಅಂತ ಕೇಳಿದಾಗ, ಇದಕ್ಕಿಂತ ಸಾಧನೆ ಏನದ ಪ್ರಪಂಚದೊಳಗೆ, ದೇವರ ಜೊತೆನೇ ನಾನು ತಾದಾತ್ಮ್ಯತೆಯನ್ನು ಹೊಂದೀನಿ, ಏನೋ ಒಂದಾಗಿದ್ದೀನಿ, ಇದಕ್ಕಿಂತ ಸಾಧನೆ ಏನದ ಅಂತ ಕೇಳಿದಾಗ ವಿಠೋಬ ಹೇಳ್ತಾನ, ಅದು ಸಂತರಿಗೆಲ್ಲ ಗೊತ್ತಿರ್ತದ ಅಂತ ಹೇಳಿಬಿಡ್ತಾನೆ. ಇದರಿಂದ ಮತ್ತಷ್ಟು ಬೇಜಾರಾಗ್ಬಿಡ್ತದೆ ಯಾರಿಗೆ, ನಾಮದೇವರಿಗೆ ಬಹಳ ಬೇಜಾರಾಗ್ಬಿಡ್ತದೆ. ಅದಕ್ಕೆ ಸಂತರಿಗೆಲ್ಲ ಗೊತ್ತು ಅಂತಂದರೆ ನಿನಗಿಂತ ದೊಡ್ಡ ಸತ್ಯ ಯಾವುದದ ಪ್ರಪಂಚದೊಳಗೆ ಏನು ಗೊತ್ತು ಅದನ್ನು ನನಗೆ ಸ್ಪಷ್ಟವಾಗಿ ಹೇಳಬೇಕು ನೀನು ಅಂತ ನಾಮದೇವ ಹಠ ಹಿಡಿದು ಕೊಡ್ತಾನೆ ದೇವ್ರ ಜೊತೆ, ವಿಠೋಬನ ಜೊತೆ. ನೋಡು, ನಾನು ನೀನು ಬಹಳ ಸಲಿಗೆಯಿಂದ ಇದ್ದೀವಿ, ಒಬ್ಬರಿಗೊಬ್ಬರು ಆತ್ಮೀಯರಿದ್ದೀವಿ ನಾವು. ನಾನು ಹೇಳಿದ್ರೆ ನಿನಗದು ಪ್ರಭಾವ ಬೀರೋದಿಲ್ಲ. ಸಲಿಗೆ, ಆತ್ಮೀಯತೆ, ಪ್ರೀತಿ ಇದ್ದಲ್ಲಿ ಅವ್ರು ಹೇಳಿದ್ರಂದ್ರೆ ಅದು ಹಿತ್ತಲ ಗಿಡ ಮದ್ದಿಲ್ಲ ಅನ್ನೋ ಹಂಗೆ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ, ಇಗ್ನೋರ್ ಮಾಡಿಬಿಡ್ತೀವಿ ನಾವು. ಅದಕ್ಕೆ ನೀ ಏನು ಮಾಡು, ಕಾಡಿನೊಳಗೊಬ್ಬವ ಭಿಕ್ಷುಕ ಇದ್ದಾನೆ, ಸಂತ, ಅವನು ಮಹಾಸಂತ ಇದ್ದಾನೆ, ಅವನಿಂದ ನಿನಗೆ ಸತ್ಯ ತಿಳಿಯಬಹುದು, ಅಲ್ಲಿ ಹೋಗು ಅಂತ ಹೇಳ್ತಾರೆ. ವಿಠೋಬ ಹೇಳಿದಂಥ ಸಂತನನ್ನು ಹುಡ್ಕೊಂಡು ನಾಮದೇವ ಹೊಂಟ. ಕಾಡಿನೊಳಗೆ ಈತನನ್ನಂದರೆ ಆ ಭಿಕ್ಷುವನ್ನು ಕಂಡಾಗ ಅವನ ಬಗ್ಗೆ ಒಂದಿಷ್ಟು ಒಳ್ಳೆ ಅಭಿಪ್ರಾಯ ಬರಲಿಲ್ಲ ನಾಮದೇವರಿಗೆ. ಯಾಕಂದರೆ ಬರೀ ಬೆತ್ತಲೆ ಮೈ, ಮೈಯೆಲ್ಲ ಕೊಳಕು, ನೆಲದ ಮ್ಯಾಲ ಕಾಲು ಚಾಚಿ ಆ ಕಾಲನ್ನು ಲಿಂಗದ ಮೇಲಿಟ್ಟು ಲಿಂಗದ ಮೇಲೆ ತಲೆ ಇಟ್ಟು ಮಲ್ಕೊಂಡಿದ್ದ ಅವನು. ಈ ಸಂತ, ಇದೆಂಥ ಸಂತ ಇವನು? ನಾಮದೇವ ಆಶ್ಚರ್ಯಗೊಂಡ, ಇಷ್ಟು ಕೊಳಕಿದ್ದಾನಲ್ಲ ವಿಠೋಬ, ನನ್ನನ್ನು ಇಲ್ಲಿ ಇವನ ಹತ್ರ ಯಾಕೆ ಕಳಿಸ್ದ ಅಂತ ಅಂದರು. ಆ ಮಹಾವ್ಯಕ್ತಿ ಲಿಂಗದ ಮ್ಯಾಲೆ ತಲೆ ಇಟ್ಟು ಮಲ್ಕೊಂಡಾನ ಅಂತಂದಾಗ ಸ್ವಲ್ಪ ಮಹಾವ್ಯಕ್ತಿ ಇರ್ಬೋದು ಈತ ಅಂದ್ಕೊಂಡು, ಆದರೂ ವಿನಯದಿಂದ ಕೇಳ್ತಾನ, ನೀನು ಸಂತ, ಹಿಂಗ್ಯಾಕೆ ಲಿಂಗಕ್ಕೆ ತಲೆ ಇಟ್ಟು ಮಲ್ಕೊಂಡೀಯ ನೀನು, ಅಪಚಾರ ಮಾಡ್ತಾರೇನೋ ಲಿಂಗಕ್ಕೆ ಅಂತ ಕೇಳ್ತಾನೆ. ಅದಕ್ಕೆ ಅವನಂತಾನೆ, ನನಗೆ ಭಾಳ ವಯಸ್ಸಾಗ್ಯದ, ಏನು ನನ್ನ ಕಾಲ ಎತ್ತಿ ಇಡೋಕೆ ನಂಗೆ ಸಾಧ್ಯ ಆಗ್ತಾ ಇಲ್ಲ, ಬೇಕಂದ್ರೆ ನೀ ಎತ್ತಿ ಇಡು ನನ್ನ ಕಾಲನ್ನು, ಯಾವ ಕಡೆ ಇಡ್ತೀಯ ಇಡು ನೀನೇ ಅಂತ ಹೇಳಿ ಆತ ಹೇಳಿದಾಗ, ಇವನಿನ್ನೂ ಮಹಾವ್ಯಕ್ತಿ ಇರಬಹುದೇನೋ ಅಂತ ಮತ್ತೊಂದಿಷ್ಟು ಭಾವನೆ ಅವನ ಬಗ್ಗೆ ಬಂದ್ಬಿಡ್ತದೆ ಇವನಿಗೆ. ಆದರೂ ಅವನಿಗೆ ಅಪಚಾರ ಅನ್ಸೋಕೆ ಶುರು ಆಯ್ತಲ್ಲ, ಲಿಂಗದ ಮೇಲೆ ತಲೆ ಇಡೋದು ಕಾಲಿಡೋದು. ಅದಕ್ಕೆ ಏನು ಮಾಡ್ತಾನೆ ನಾಮದೇವ, ಅವನ ಕಾಲನ್ನು ಎತ್ತಿ ಪಕ್ಕಕ್ಕೆ, ಲಿಂಗದ ಪಕ್ಕಕ್ಕೆ ಇಡೋಕೆ ನೋಡ್ತಾನೆ, ಅಲ್ಲೊಂದು ಲಿಂಗ ಹುಟ್ಕೋತದೆ. ಇನ್ನೊಂದು ಕಡೆ ಇಡೋಕೆ ನೋಡ್ತಾನೆ, ಅಲ್ಲೊಂದು ಲಿಂಗ ಹುಟ್ಕೋತದೆ. ಹೀಗೆ ಎಲ್ಲೆಲ್ಲಿ ಇಟ್ಟರು ಎಲ್ಲ ಕಡೆಯೂ ಒಂದೊಂದು ಲಿಂಗ ಹುಟ್ಕೊಂಡಾಗ ನಾಮದೇವರಿಗೆ ಅರಿವಾಗ್ತದೆ ನೋಡ್ರಿ, ದೇವರಿಲ್ಲದ ಜಾಗ ಇಲ್ಲ, ಎಲ್ಲ ಕಡೆಗೂ ದೇವರಿದ್ದಾನೆ, ನಾನು ತಪ್ಪು ಮಾಡಿಬಿಟ್ಟೆ ಅನ್ನೋ ಅರಿವಾಗಿ ಸೀದಾ ಮನೆಗೆ ಬಂದುಬಿಡ್ತಾನೆ. ಮನೆಗೆ ಬಂದು ಭಾಳಷ್ಟು ದಿನಗಳವರೆಗೆ ದೇವಸ್ಥಾನಕ್ಕೆ ಹೋಗಲೇ ಇಲ್ಲ ನಾಮದೇವ. ಭಾಳ ದಿನ ಆದಮೇಲೆ ದೇವರಿಗೆ ಅನ್ನಿಸ್ತು, ಯಾಕೋ ನಾಮದೇವ್ ಬರ್ತಾ ಇಲ್ಲಲ್ಲ ಅಂದ್ಕೊಂಡು ನಡ್ಕೊಂಡು ದೇವರೇ ಅವ್ನ ಮನೆಗೆ ಬಂದುಬಿಟ್ರು. ಕೇಳ್ತಾರ, ಏನಪ್ಪ ಇಷ್ಟು ದಿನ ಯಾಕೆ ಬರಲಿಲ್ಲ ನೀನು ದೇವ್ರನ್ನ ಕಾಣೋಕೆ ಅಂಥೇಳಿ. ಅದಕ್ಕೆ ನಾಮದೇವ ಅಂತಾನ, ದೇವರೇ ಇಲ್ಲದ ಸ್ಥಳ ಎಲ್ಲದ, ನಾ ಯಾಕೆ ಹುಡ್ಕೊಂಡು ಬರಲಿ, ನನ್ನ ಮನೆಗೆ ದೇವ್ರದಾನ, ನನ್ನ ಮನಸ್ಸಿನಲ್ಲೇ ದೇವ್ರಿದ್ದಾನೆ, ಅದಕ್ಕೆ ನಾನು ಬರಲಿಲ್ಲ ಅನ್ನೋ ಅರ್ಥದೊಳಗೆ ದೇವರಿಲ್ಲದ ಜಾಗ ಎಲ್ಲದ ಅಂತ ಪ್ರಶ್ನೆ ಮಾಡಿ ದೇವರನ್ನು ಸುಮ್ಮನಾಗಿಸ್ಬಿಡ್ತಾನೆ. ಏನಪ್ಪ ಇದರ ನೀತಿ ನೋಡ್ರಿ, ದೇವರ ನಾಮರೂಪಗಳನ್ನು ಕಾಣೋದು ಆತ್ಮ ಸಾಕ್ಷಾತ್ಕಾರ ಸಾಧನೆಗಿಂತ ಸಣ್ಣ ಸಾಧನೆ. ಮನುಷ್ಯ ಆತ್ಮಸಾಕ್ಷಿಯಾಗಿ, ಆತ್ಮಸ್ವರೂಪಿಯಾಗಿ, ಆತ್ಮದೈವವಾಗಿ, ಆತ್ಮಕ್ಕೆ ತಾದಾತ್ಮ್ಯತೆಯನ್ನು ಹೊಂದಿ ಆತ್ಮದಲ್ಲಿ ಲೀನವಾಗಿ ಬದುಕಬೇಕೇ ವಿನಃ ಎಲ್ಲೆಲ್ಲೋ ಗುಡಿ ಗುಂಡಾರಗಳಲ್ಲಿರುವ ದೇವರನ್ನು ಕಾಣ್ತಾ ನಾನು ಧನ್ಯ, ನಾನು ಶ್ರೇಷ್ಠ, ನಾನು ಸಾಧನೆ ಮಾಡಿದವನು ಇಲ್ಲ ಅನ್ನೋದು ಈ ಕಥೆಯ ತಾತ್ಪರ್ಯ. ಒಟ್ಟಿನಲ್ಲಿ ಆತ್ಮ ಸಾಕ್ಷಾತ್ಕಾರಕ್ಕಿಂತ ದೊಡ್ಡ ಸಾಧನೆ ಇಲ್ಲ ಅನ್ನೋದು ತಿಳಿಬಹುದು. ಧನ್ಯವಾದ.